ಹೂವೇ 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 ಹೂವೇ, ನಾನು ಚೆಂಡು ಹೂವು ಕಣೆ, ನನ್ನ ಹಾಗೆ ಯಾರಿಲ್ಲ ಕಣೆ. ಹಲೋ, ನಾನೆಲ್ಲ ನೆನಪಿದ್ದೀನ ನಿಮಗೆ? ನಾನು ನಿಮ್ಮ ಪ್ರೀತಿಯ ಚೆಂಡು ಚಿನ್ನ, ಗೊತ್ತಾ? ನೆನ್ಪು ಮಾಡ್ಕೊಳ್ಳಿ ನಾನು ಯಾರು ಅಂತ. ಸಂತೋಷ ಆಹಾ ಆಹಾ, ಸಂತೋಷ ಓಹೋ ಓಹೋ, ಎಲ್ಲರಿಗೂ ನೀಡುವ ನಾನು ಪ್ರತಿ ಸಂತೋಷ. ಹಾಯ್, ನಾನು ನಿಮ್ಮ ಸಂತೋಷ ಸಂತೋಷ. ನೆನಪಿದ್ದೀನ ಎಲ್ಲರಿಗೂ? ಹಾಯ್. ಕಣ್ಣ ಮುಚ್ಚೆ ಕಾಡೆಗೂಡೆ ಮುತ್ತಿನ ಉಂಡೆ. ಹಾಯ್, ಎಲ್ಲರಿಗೂ ನನ್ನ ನಮಸ್ಕಾರ. ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಕಣ್ಣ ಮುಚ್ಚಾಲೆ. ನೆನಪಿದೆಯಾ ನಾನು ಯಾರಂತ? ನೆನ್ಪು ಮಾಡಿ ಎಲ್ಲರೂ. ಇಪ್ಪತ್ತಿಪ್ಪತ್ತಿಪ್ಪತ್, ನಾನು ನಿಮ್ಮ ಪ್ರೀತಿಯ ಇಪ್ಪತ್ತಿಪ್ಪತ್ತು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಓಹೋಹೋ, ಏನ್ರೇ ಎಲ್ಲರೂ ಬಂದ ಆಲೆ ಇಲ್ಲೇ ಟಿಕಾಣಿ ಊರಿ ಆ ಎಲ್ಲ ಏನು ಬಿಲ್ಡಪ್ ತಗೊಂತಿದ್ದೀರೇನೆ ಕುತ್ಕೊಂಡು ಇಲ್ಲಿ? ನಾನು ತುಂಬ ಒಳ್ಳೆಯ ದಿನ ಗೊತ್ತಾ? ನಾನಿಲ್ದಲೇ ದಿನನೇ ಆರಂಭ ಆಗಲ್ಲ, ಗೊತ್ತೇನ್ರಿ ನಿಮಗೆ? ಬಂದ್ಬಿಟ್ಟಿದಾರ ಆಲೆ ಎಲ್ಲರೂ ಆಲೆ, ನಾನು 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 ಅಂದ್ಕೊಂಡು. ಏನೇ ಒಳ್ಳೆ ದಿನ, ಈಗ ಬಂದ್ಬಿಟ್ಟು ಎಷ್ಟು ಹಾರಾಡ್ತಿದೀಯ ನೀನು? ನಾನು ಕಣೆ ಇಲ್ಲಿ ಫಸ್ಟ್ ಬಂದಿದ್ದು, ಗೊತ್ತೇನೆ ನಿನಗೆ? ಆ ನಾನು ಎಷ್ಟು ಚೆನ್ನಾಗಿ ದುಂಡುಗೆ ಆ ನೋಡೋದಕ್ಕೆ ಎಷ್ಟು ಕ್ಯೂಟ್ ಆಗಿದ್ದೀನಿ ಗೊತ್ತಾ? ನನ್ನ ಮಧ್ಯೆ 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 ಎಲ್ಲ ಸಣ್ಣ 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 ಸಣ್ಣಕ್ಕೆ ಎಲ್ಲ ರಂಧ್ರ ಎಲ್ಲ ಇದ್ದಾವೆ, ಅದು ಡೆಕೋರೇಷನಿಗೆ ಗೊತ್ತೇನೆ? ನಾನು ನೋಡಿದ್ರೆ ನಿನಗೆ ಹೊಟ್ಟೆ ಉರಿ, ನೀನು ಅಷ್ಟು ಚೆನ್ನಾಗಿಲ್ವಲ್ಲ ಅಂತ. ಅಲ್ಲೇ ಒಳ್ಳೆ ದಿನ, ಈಗ ಬಂದು ಎಷ್ಟು ಹಾರಾಡ್ತಿದೀಯೇ? ನಾನು ಪ್ರತಿ ಒಬ್ಬರಿಗೂ ಸಂತೋಷ ಸಂತೋಷವನ್ನೇ ಹಂಚುತ್ತೇನೆ ಗೊತ್ತಾ ನಿನಗೆ? ನನ್ನನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ಪ್ರತಿ ದೊಡ್ಡೋರವರೆಗೂ ನನ್ನನ್ನೇ ಇಷ್ಟಪಡ್ತಾರೆ ಗೊತ್ತೇನೆ? ನಾನು ನೋಡೋಕ್ಕೂ ಎಷ್ಟು ಕ್ಯೂಟಾಗಿ ಎಷ್ಟು ಚೆನ್ನಾಗಿದ್ದೀನಿ ಗೊತ್ತಾ? ಏ ಸಾಕು ಸುಮ್ಮನಿರೇ. ಅಯ್ಯೋ ಅಯ್ಯೋ ಅಯ್ಯೋ, ಏನು ಇವಳು ಚೆಂಡು ಚಿನ್ನ, ಇವಳು ಸಂತೋಷ ಸಂತೋಷ, ಏನು ದೊಡ್ಡದಾಗಿ ಹೇಳ್ಬಿಟ್ಲು ಇವಳೊಬ್ಳು ಒಳ್ಳೆ ದಿನ. ಅಯ್ಯೋ, ನಾನು ಎಷ್ಟು ಚಂದವಾಗಿ ನನ್ನ ಮೇಲೆಲ್ಲ ಚಾಕ್ಲೇಟ್ ಎಲ್ಲ ಇರುತ್ತೆ ಗೊತ್ತಾ? ಅದನ್ನು ತಿನ್ನೋಕೆನೇ ಎಷ್ಟು ಸಂತೋಷ ಪಟ್ಕೊಂಡು ಖುಷಿಯಿಂದ ಚಿಕ್ಕ ಮಕ್ಕಳು ಆ ಸಮೇತ ನನ್ನನ್ನು ಎಷ್ಟು ಎಂಜಾಯ್ ಮಾಡಿ ನನ್ನನ್ನು ತಗೊತಾರೆ ಗೊತ್ತಾ ನಿಮಗೆ? ಏ ಸಾಕು ಸುಮ್ಮನಿರ್ರೆ, ಎಷ್ಟು ನಿಮ್ಮ ಬಗ್ಗೆ ನೀವೇ ಹೊಗಳ್ಕೊಂತೀರಾ. ನಾನು ನನ್ನ ಹೆಸರಲ್ಲೇ ಇದೆ ಕಣೆ, ಒಳ್ಳೆ ದಿನ ಗೊತ್ತಾ? ಆ ಒಳ್ಳೆ ದಿನನ ಪ್ರತಿಯೊಬ್ಬರು ದಿನನಿತ್ಯ ಪ್ರಾರಂಭ ಮಾಡೋದೇ ನನ್ನಿಂದ. ನಾನಿಲ್ಲದೆ ಕಾಫಿ ಟೀ ಏನೂ ಇಲ್ಲ ಗೊತ್ತಾ ನಿಮಗೆ?
ಹಲೋ, ಎಲ್ಲರೂ ಸ್ವಲ್ಪ ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ಕೋತೀರಾ? ನಾನು ನಿಮಗಿಂತ ಮೊದಲು ಹುಟ್ಟಿದವಳು. ನನ್ನ ಹೆಸರೇ ಹೇಳೋದು ಬೇಡ, ಗೊತ್ತಾ? ಆ ಅಷ್ಟು ನಾನು ಫೇಮಸ್. ನನ್ನನ್ನು ಯಾ ಪ್ರತಿ ಒಬ್ರು, ಯಾರು ಇಂಥವ್ರೇ ಅಂತಲ್ಲ, ಮುದುಕರಿಂದ, ಹುಡುಗರಿಂದ, ಮಧ್ಯ ವಯಸ್ಸಿನವರು, ಸಣ್ಣವರು, ಪ್ರತಿ ಒಬ್ರು ಈಗಲೂ ನನ್ನ ಇಷ್ಟಪಡ್ತಾರೆ. ನಾನು ಆಗ ಹೇಗಿದ್ನೋ ಈಗೂ ಹಾಗೆ ಹೆಂಗಾಗಿ ಎಷ್ಟು ಕ್ಯೂಟ್ ಆಗಿದ್ದೀನಿ ಗೊತ್ತಾ? ನನ್ನನ್ನು ಇಷ್ಟಪಡ್ದಿರೋರು ಯಾರೂ ಇಲ್ಲ. ಹಾಗಾಗಿ ನಿಮಗೆಲ್ಲನೇ ನಾನೇ ಬಾಸು, ಗೊತ್ತಾ ನಿಮಗೆ? ನನ್ನನ್ನು ಬಿಟ್ಟು ನೀವು ಮಾತ್ರ ಇಲ್ಲಿ ಸೇರ್ಕೊಂಡು ನಾನೆಚ್ಚು ನಾನೆಚ್ಚು ಅಂತ ಏನು ಇಲ್ಲಿ ಬಿಲ್ಡಪ್ ಕೊಡ್ತಿದ್ದೀರೇನ್ರೇ? ಹಾಯ್, ನಾನು ಯಾರಂತ ಗೊತ್ತಾಯ್ತಾ? ಆಗಿರುತ್ತೆ, ಗೊತ್ತಾಗ್ಲೇಬೇಕು ಅಂತ ತಾನೇ ನಾನು ಇಲ್ಲಿಗೆ ಬಂದಿರೋದು. ನಾನು ನಿಮ್ಮ ಪಾರ್ಲೇಜಿ.